ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮಧ್ಯಾಹ್ನ ಒಂದೂವರೆ ಆಗ್ತಿದೆ. ಸೊ ಇವಾಗ ನಾನು ಲಾಗ್ ಶುರು ಮಾಡ್ತಾಯಿದ್ದೀನಿ. ಯಾಕೆಂದರೆ ಬೆಳಗ್ಗೆಯಿಂದ ಕೆಲಸನೇ ಸರ್ವಾಯಿತು. ಅಡುಗೆ ಮನೆ ಕೆಲಸಗಳು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ನೀರು ಬೇರೆ ಇರಲಿಲ್ಲ, ಹಾಗಾಗಿ ಇದೆಲ್ಲ ಕ್ಲೀನ್ ಮಾಡಿಕೊಂಡು, ನಿನ್ನೆ ಎಲ್ಲ ನೀರು ಇರಲಿಲ್ಲ ಅಂದ್ಬಿಟ್ಟು ಏನೂ ಮಾಡಿರಲಿಲ್ಲ ನಾನು. ಇವತ್ತು ಬೆಳಗ್ಗೆ ನೀರು ಬಂತು ಅಂತ ಎಲ್ಲ ಸ್ವಲ್ಪ ಕೆಲಸ ಮಾಡಿಕೊಂಡು ಇದು ಮಾಡ್ಕೊಂಡಿದ್ದೀನಿ. ರಾತ್ರಿಯೇ ಬಟ್ಟೆಗಳು ಕಟ್ ಮಾಡಿ ಇಟ್ಟಿದ್ದೆ ಹೊಲಿಯೋಣ ಅಂತ, ಬಟ್ ಹೊಲಿಯೋಕ್ಕಾಗಿರಲಿಲ್ಲ ನನಗೆ. ಸ್ವಲ್ಪ ಒಂದು ಮೂರೇನೋ ಹೊಲ್ದಿದ್ದೆ ಅಷ್ಟೇ, ಇನ್ನು ಉಳಿದಿರೋ ಬ್ಲೌಸ್ಗಳು ಹೊಲಿಯೋಕ್ಕಾಗಿರಲಿಲ್ಲ. ಸೊ ಹಂಗೆ ಕಟ್ ಮಾಡಿ ಇಟ್ಟಿದ್ದೆ. ರಾತ್ರಿ ಮಲ್ಗೋದು ಕೂಡ ಲೇಟ್ ಆಯಿತು. ಅದಕ್ಕೆ ಇವಾಗ ಉಳಿದಿರೋ ಬ್ಲೌಸ್ಗಳನ್ನ ಹೊಲಿಬೇಕು ನಾನು. ಆಮೇಲೆ ಫಾಲ್ಸ್ಗಳ್ನು ಅಷ್ಟೇ ಐರನ್ಗೆ ಅಂತ ಹಾಕಿದ್ದೀನಿ. ಇವಾಗ ಅವನ್ನೂ ಕೂಡ ಐರನ್ ಮಾಡ್ಕೋಬೇಕು. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ರಾತ್ರಿನೂ ಅಷ್ಟೇ ಲೇಟಾಗಿ ಮಲ್ಕೋತೀನಿ, ಊಟನೂ ಸರಿಯಾಗಿ ತಿಂದೇ ಇರೋದ್ರಿಂದ ಕಣ್ಣೆಲ್ಲ ಒಂಥರ ಆಗ್ಬಿಟ್ಟಿದೆ. ಸೊ ಬೆಳಗ್ಗೆ ನಮ್ಮ ಯಜಮಾನ್ರು ಹೋದ್ಮೇಲೆ ಮತ್ತೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ ನಾನು. ಅವರು ಕೆಲ್ಸಕ್ಕೆ ಹೋದರು, ನನ್ನ ಮಗನೂ ಕೂಡ ಹೊರಗಡೆ ಹೋದ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ ನಾನು. ಮಲ್ಕೊಂಡು ಆಮೇಲೆ ಎದ್ದು ಸ್ನಾನ ಮಾಡಿಕೊಂಡು ಇವಾಗ ಬಟ್ಟೆ ಕೆಲಸಕ್ಕೆಲ್ಲ ರೆಡಿ ಮಾಡ್ಕೊಂಡು, ನೀರಿಲ್ಲ ಅಂದರೆ ಏನು ಕೆಲಸ ಆಗುತ್ತೆ ಹೇಳಿ. ಸೊ ಹಂಗಾಗಿ ಬೆಳಗ್ಗೆಯಿಂದ ಬರೀ ಕೆಲಸನೇ ಆಯಿತು, ಅಡುಗೆ ಮನೆ ಕೆಲಸನೇ ಆಯಿತು ಇಷ್ಟೊತ್ತವರೆಗೂ. ಇವಾಗ ನಾನು ಬಟ್ಟೆ ಕೆಲಸಕ್ಕೆ ಹೋಗಬೇಕು.
ನೋಡಿ ಫ್ರೆಂಡ್ಸ್, ಒಂದು ಹದಿನೈದು ಇದೆ ಫಾಲ್ಸು. ಎಲ್ಲನೂ ಒಂದೇ ಸಾರಿ ಐರನ್ ಮಾಡಿ ಹಾಕೋತಾ ಇದ್ದೀನಿ. ಹೀಟ್ ಜಾಸ್ತಿ ಮಾಡ್ಕೋಬಾರ್ದು, ಹೀಟ್ ಕಡಿಮೆ ಮಾಡಿಕೊಂಡು ಐರನ್ ಹಾಕೋತಾ ಇದ್ದೀನಿ. ಮಾಮೂಲಿ ಸೀರೆಗಳಿಗೆಲ್ಲ ಏನು ಹಾಕೋದು ಬೇಕಾಗಲ್ಲ, ಬಟ್ ರೇಷ್ಮೆ ಸೀರೆಗಳಿಗೆಲ್ಲ ಫಾಲ್ಸ್ಗೆ ಐರನ್ ಹಾಕಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕ್ತಿದ್ದೀನಿ. ಒಂದು ಹದಿನೈದರಿಂದ ಹದಿನಾರು ಸೀರೆ ಇತ್ತು. ಸೊ ಎಲ್ಲನೂ ಒಂದೇ ಸಾರಿನೇ ಐರನ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಕೈ ಬೇರೆ ಸುಟ್ಕೊಂಡೆ, ತುಂಬ ಹೀಟಾಗ್ಬಿಟ್ಟಿತ್ತು, ಕೈ ಸುಟ್ಕೊಂಡೆ ನಾನು. ನೋಡಿ, ಹಂಗೇನೆ ಅರ್ಜೆಂಟಾಗಿ ಕೆಲಸ ಮಾಡೋವಾಗ ಕೈಗೆ ಎಲ್ಲ ಸುಟ್ಕೊಂಡು ಮಾಡ್ತಾ ಇರಬೇಕು.
ಎಲ್ಲ ಐರನ್ ಹಾಕಿದ್ದಾಯಿತು ಫ್ರೆಂಡ್ಸ್. ಇವಾಗ ಫಾಲ್ಸ್ ಅಟ್ಯಾಚ್ ಮಾಡಿಬಿಟ್ಟು ಬ್ಲೌಸ್ಗಳಿದೆ, ಬ್ಲೌಸ್ನ ಸ್ಟಿಚ್ ಮಾಡ್ಕೋತೀನಿ. ತುಂಬಾ ಬಿಸಿಲಿದೆ ಫ್ರೆಂಡ್ಸ್. ಎಷ್ಟು ಬಿಸಿಲಿದೆ ಅಂದರೆ ನೋಡಿ, ಫ್ಯಾನ್ ಹಾಕಿದ್ರೂ ಸೆಕೆ ಕಡಿಮೆ ಆಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ. ಮಧ್ಯಾಹ್ನಕ್ಕೆ ಎಲ್ಲಿ ಮಳೆ ಬರುತ್ತೋ ಏನೋ ಗೊತ್ತಿಲ್ಲ, ಅಷ್ಟು ಬಿಸಿಲಿದೆ ಇವತ್ತು. ಮಳೆ ಮೋಡ ಬೇರೆ ಮೋಡ ಥರ ಆಗ್ತಿರೋ ಥರ ಇದೆ, ಬರುತ್ತೆ ಅನಿಸುತ್ತೆ ಮಳೆ, ಗೊತ್ತಿಲ್ಲ. ತುಂಬ ಸಿಕ್ಕಾಪಟ್ಟೆ ಸೆಕೆ ಇದೆ. ಈ ಸೆಕೆನಲ್ಲಿ ಟೈಲರ್ ಕೆಲಸ ಮಾಡೋದೇ ಒಂದು ಕಷ್ಟ ಆಗ್ಬಿಟ್ಟಿದೆ. ಯಾಕೆಂದರೆ ಕುತ್ಕೊಳ್ಳೋಕ್ಕಾಗೋದಿಲ್ಲ, ಅಷ್ಟು ಸೆಕೆ ಇರುತ್ತೆ ಕೆಲಸ ಮಾಡೋವಾಗ. ಬಟ್ಟು ಹೊಲಿಲೇಬೇಕು ನಾನು.
ಕರೆಂಟ್ ಇರಲಿಲ್ಲ, ಕರೆಂಟ್ಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೆ. ಯಾಕಂದರೆ ಇದೆಲ್ಲ ಐರನ್ ಹಾಕೋಬೇಕಾಗಿತ್ತಲ್ವ, ಕರೆಂಟ್ ಇರಲಿಲ್ಲ. ಬೆಳಗ್ಗೆನೇ ಕರೆಂಟ್ ತೆಗೆದಿದ್ರು, ಕರೆಂಟ್ ಇವಾಗ ಕೊಟ್ಟಿದ್ದಾರೆ. ಕರೆಂಟ್ ಇಲ್ಲ ಅಂದರೆ ಇನ್ನೇನು ಮಿಷಿನಲ್ಲಿ ಹೊಲಿಯೋಕೆ ಆಗ್ತಿರ್ಲಿಲ್ಲ ನನಗೆ. ಬಟ್ ಇವಾಗ ಕರೆಂಟ್ ಕೊಟ್ಟಿರೋದ್ರಿಂದ ಇವಾಗ ಕುತ್ಕೊಂಡು ಹೊಲಿಬೇಕು.
ಬ್ಲೌಸ್ ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಫಾಲ್ಸ್ ಎಲ್ಲ ಆಮೇಲೆ ಕಟ್ಟೋಣ ಅಂದ್ಬಿಟ್ಟು ಫಸ್ಟು ಬ್ಲೌಸ್ ಇತ್ತು ಒಂದೆರಡು ಹೊಲಿಯೋಣ ಅಂದ್ಬಿಟ್ಟು ಹೊಲಿತಾ ಇದ್ದೀನಿ. ಕೆಲವೊಂದು ಸಲ ಬ್ಲೌಸ್ಗಳಲ್ಲಿ ಕೆಲವರು ಉಕ್ಸ್ ಪಟ್ಟಿ ಹಾಕ್ತೀವಲ್ಲ ನಾವು, ಕೆಲವರೆಲ್ಲ ಐ ಪಟ್ಟಿ ಹಾಕ್ಸ್ಕೋತಾರೆ, ಅಂದರೆ ಕಾಜಾ ಅಂತೀವಲ್ಲ ಅದು ಹಾಕ್ಸ್ಕೋತಾರೆ. ಇನ್ನು ಕೆಲವರೆಲ್ಲ ಗೂಡು ಥರ ಮಾಡಿಸ್ಕೋತಾರೆ. ಬಟ್ I ಪಟ್ಟಿ ಹಾಕ್ಕೊಂಡಾಗ ಅದು ಕಿತ್ತೋಗುತ್ತಲ್ವ, ಆವಾಗ ನಾವು ಟೈಲರ್ ಹತ್ರ ತೊಗೊಂಡೋಗಿ ಕೊಟ್ರು ಹಳೆ ಬ್ಲೌಸ್ಗಳು ಅಂದ್ಬಿಟ್ಟು ಈಸ್ಕೊಳ್ಳೋದು ಇಲ್ಲ, ಹಾಕ್ಕೊಡೋದು ಇಲ್ಲ. ಹಾಗಾಗಿ ನಾವು ಮನೇಲೇ ಆ ಥರ ಉಕ್ಸು ಹಾಕ್ಕೊಳ್ಳೋದು, ಕಾಜಾ ಅಂತೀವಲ್ಲ ಅದು ಕಿತ್ತೋದ್ರೆ ಯಾವ ಥರ ಹಾಕ್ಕೊಳ್ಳೋದು ತುಂಬ ಈಸಿಯಾಗಿ ಹಾಕ್ಕೋಬೋದು ಮನೇಲಿ. ಅಂದರೆ ಕಲ್ತ್ಕೊಂಡ್ರೆ ತುಂಬ ಈಸಿ ಇರುತ್ತೆ. ನಾವು ಯಾವಾಗೂ ಪ್ರತಿ ಸತಿ ಹೋಗಿ ಟೈಲರ್ ಹತ್ರ ಕೇಳೋಕ್ಕಾಗೋದಿಲ್ಲ. ಅದಕ್ಕೇ ಮನೆಯಲ್ಲಿ ಯಾವ ಥರ ಅದನ್ನು ತುಂಬ ಈಸಿಯಾಗಿ ಹಾಕ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಾನು. ನೋಡಿ, ನೀವು ಕೂಡ ಅದನ್ನು ಯೂಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಈಸಿಯಾಗಿ ಕೂಡ ಬರುತ್ತೆ. ಮನೇಲೇ ಹಾಕ್ಕೊಳ್ಳಿ ನೀವೇ. ಆವಾಗವಾಗ ಟೈಲರ್ಗಳ ಹತ್ರ ಹೋದರೆ ಅವ್ರು ಈಸ್ಕೊಳ್ಳೋದಿಲ್ಲ. ಹಳೆ ಬ್ಲೌಸ್ ಅದು ಯೂಸ್ ಮಾಡಿರೋ ಬ್ಲೌಸ್ಗಳನ್ನಂತೂ ಈಸ್ಕೊಳ್ಳೋದೇ ಇಲ್ಲ. ನೋಡಿ, ಕೆಲವ್ರು ಈ ಥರ ಮಾಡಿಸ್ಕೋತಾರೆ, ಇನ್ನು ಕೆಲವ್ರಿಗೆ ಕಾಜಾ ಮಾಡಿಸ್ಕೋತಾರೆ. ಆ ಥರ ಮಾಡ್ಕೋಬೇಕು ಅನ್ನೋರು ಮನೇಲೇ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ ಇವಾಗ ನೋಡಿ.
ನೋಡಿ, ಇದು ಉಕ್ಸು ಅಂದರೆ ನಾನು ವೇಸ್ಟ್ ಬಟ್ಟೆಲಿ ತೋರಿಸ್ತಾ ಇದ್ದೀನಿ, ನೀವು ಇದನ್ನು ಬ್ಲೌಸಿಗೆ ಮಾಡ್ಕೊಳ್ಳಿ. ನಾನು ವೇಸ್ಟ್ ಬಟ್ಟೆನಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದನ್ನು ಈ ಕಡೆಯಿಂದ ತಗೊಳ್ಳಿ ನೋಡಿ, ಈ ಥರ ಈ ಕಡೆಯಿಂದ ತಗೊಂಡು ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ ಅಲ್ವಾ. ಇವಾಗ ಅದಕ್ಕೆ ಎಷ್ಟು ಗ್ಯಾಪು ಬೇಕಾಗುತ್ತೋ ನೋಡಿ, ಇಷ್ಟು ಗ್ಯಾಪ್ ಸಾಕಾಗುತ್ತೆ. ಆ ಗ್ಯಾಪಲ್ಲಿ ಚುಚ್ಕೊಳ್ಳಿ ನೀಡಲು. ಮತ್ತು ನಾವೇನು ಇಲ್ಲಿ ತೊಗೊಂಡಿದ್ದೀವಿ ಅಲ್ವಾ, ಇಲ್ಲಿಂದ ಮತ್ತೆ ಒಳಗಡೆ ತೊಗೊಳ್ಳಿ. ಈ ಥರ. ಅಂದರೆ ಇದನ್ನು ಫುಲ್ ತ ಎಳ್ಕೊಂಬಿಡ್ಬೇಡಿ, ಎಳ್ಕೊಂಡ್ರೆ ಅದು ಬರೋದಿಲ್ಲ. ನೋಡಿ ಈ ಥರ ಇಲ್ಲಿಗೆ ನಿಲ್ಲಿಸ್ಕೊಂಡಿದ್ದೀನಿ ನಾನು. ಇಷ್ಟು ಗ್ಯಾಪ್ ಸಾಕಾಗುತ್ತೆ ನಮಗೆ ಬ್ಲೌಸ್ಗೆ. ನೋಡಿ ಈ ಥರ ಇಲ್ಲಿಗೆ ನಿಲ್ಲಿಸ್ಕೊಳ್ಳಿ ಎಂಡ್ಗೆ. ಇದರಿಂದ ನಾಟ್ ಹಾಕ್ಕೊಂಡು ಬನ್ನಿ ಅಷ್ಟೇ. ಈ ನೀಡಲ್ ಮೇಲೆ ಗಂಟು ಹಾಕ್ಕೊಂಡು ಬನ್ನಿ. ನಾವೇನು ಈ ಮ್ಯಾಟ್ಗೆ ಹಾಕ್ತೀವಲ್ಲ ನೋಡಿ, ಈ ಥರ ಸುತ್ತಕೊಂಡು ನೋಡಿ ಈ ಥರ ಗಂಟು ಹಾಕ್ಕೊಳ್ಳೋದು.
ಅದಕ್ಕೆ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಗಂಟು ಹಾಕ್ಕೊಳ್ಳೋದು ಅಂತ. ನೋಡಿ, ಈ ಥರ ಎಳ್ಕೊಳ್ಳೋದು. ಏನು ಗೊತ್ತಾ, ಈ ದಾರನ ಈ ಥರ ಸುತ್ತಬಿಟ್ಟು ಈ ನೀಡ್ಲೊಳಗಂದ ಹಿಂಗೆ ತೊಗೊಂಡು ಇದೇನು ದಾರ ಇರುತ್ತೆ ಅಲ್ವಾ, ಸೊ ಆ ದಾರನ ಹಿಂಗೆ ಎಳ್ಕೊಂಡ್ರೆ ಆಯ್ತು ಅಷ್ಟೇ. ನೋಡಿ, ಈ ಥರ ಇಲ್ಲಿ ಗಂಟುಗಳು ಬೀಳ್ತಾ ಇದೆಯಲ್ಲ ನಾಟು, ಆ ಥರ ಈ ಮ್ಯಾಟ್ಗಳು ಹಾಕೋರಿಗೆಲ್ಲ ಗೊತ್ತಿರುತ್ತೆ ಸಾಮಾನ್ಯ, ಅಷ್ಟೇ ಅದು. ಆ ಥರ ಒಂದು ಹತ್ತು ಹಾಕ್ಕೊಳ್ಳಿ, ಈ ಥರ ನಾಟ್ಗಳನ್ನ ಒಂದು ಹತ್ತು ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಪ್ರತಿ ಸರಿ ಎಲ್ಲ ಬ್ಲೌಸ್ಗಳಿಗೂ ಅದು ಕಿತ್ತೋಗಿದ ತಕ್ಷಣ ಹೋಗಿ ಟೈಲರ್ಗಳ ಹತ್ರ ಕೇಳೋಕ್ಕಾಗೋದಿಲ್ಲ. ಸೊ ಇದು ಗೊತ್ತಾದರೆ ನಾವು ಮನೆಯಲ್ಲೇ ಫ್ರೀ ಟೈಮಲ್ಲಿ ಈ ಥರ ಮಾಡ್ಕೋಬೋದು. ಯಾಕೆಂದರೆ ಹಳೆ ಬ್ಲೌಸ್ಗಳ್ನ ಟೈಲರ್ ಹತ್ರ ತೊಗೊಂಡೋದ್ರೆ ಈಸ್ಕೊಳ್ಳೋದು ಇಲ್ಲ ಅವರು. ಎಷ್ಟು ನೀಟಾಗಿ ಬರ್ತಿದೆ ನೋಡಿ ಗಂಟುಗಳೆಲ್ಲ. ನೋಡಿ, ಈ ಥರ ಒಂದೇ ಸೈಡ್ ಬರೋ ಥರ ಹಾಕ್ಕೊಳ್ಳಿ. ಜೊತೆಗೆ ನೋಡಿ ನೀಡಲ್ ಮೇಲೆ ಬರೋ ಥರ ಹಾಕ್ಕೊಳ್ಳಿ, ಒಂದು ಹತ್ತು ಹಾಕ್ಕೊಳ್ಳಿ. ನೋಡಿ, ಇಷ್ಟು ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈ ಬಂದಿರೋದನ್ನ ಇಲ್ಲಿದೆಯಲ್ಲ, ಈ ಇದು ಇದರೊಳಗಡೆಯಿಂದ ಎಳ್ಕೊಳ್ಳಿ ಈ ನೀಡಲ್ನ. ನೋಡಿ, ಈ ಥರ ಹಿಂಗೆ ಎಳ್ಕೊಳ್ಳಿ, ಗಂಟು ಬೀಳದೆ ಇರೋ ಥರ ನೋಡಿ ಎಳ್ಕೊಳ್ಳಿ. ಎಳ್ಕೊಂಡ್ವಲ್ವಾ ನೋಡಿ, ಈ ಥರ ಬಂತು. ಇವಾಗ ಇದನ್ನೇನು ಮಾಡೋದಂದರೆ, ಇಲ್ಲೇನು ಎಂಡ್ ಪಾಯಿಂಟ್ ಇದೆಯಲ್ವಾ ನೋಡಿ, ಇಲ್ಲಿ ಇದಕ್ಕೆ ತೂರಿಸ್ಕೊಂಡು ಒಳಗಡೆ ತೊಗೊಳ್ಳೋದು ಅಷ್ಟೇ. ನೋಡಿ, ಇಷ್ಟೇ. ನೋಡಿ ಎಷ್ಟು ನೀಟಾಗಿ ಬಂತು ಈ ಪಟ್ಟಿ. ಗೊತ್ತಾಗ್ತಿದೆ ಅನ್ಕೋತೀನಿ. ನಾನು ಕಲರ್ ಕಾಂಬಿನೇಷನ್ ಬೇರೆ ತೊಗೊಂಡಿದ್ದೀನಿ, ಗೊತ್ತಾಗಬೇಕು ಅನ್ನೋ ಕಾರಣಕ್ಕೇ ನೋಡಿ ಇಷ್ಟು ಈಸಿಯಾಗಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಬರಬೇಕು, ತುಂಬ ಈಸಿ ಅಷ್ಟೇ, ಮುಗೀತು. ಇದು ಹಿಂದ್ಗಡೆ ತೊಗೊಂಡಿದ್ದೀವಿ ಅಲ್ವಾ, ಇವಾಗ ನೋಡಿ ತಿರುಗಿಸ್ಕೊಂಬಿಟ್ಟು ಇಲ್ಲೊಂದೆರಡು ಗಂಟು ಹಾಕ್ಕೊಂಡ್ರೆ ಆಯಿತು. ನೋಡಿ ಇವಾಗ ಇಲ್ಲಿ ತೊಗೊಂಡಿದ್ದೀವಿ ಅಲ್ಲ, ಈ ದಾರನೂ ಸೇರಿಸ್ಬಿಟ್ಟು ಈ ಕಡೆ ಬ್ಯಾಕ್ ಸೈಡಲ್ಲಿ ಒಂದೆರಡು ಗಂಟು ಹಾಕ್ಕೊಂಡ್ರೆ ಮುಗೀತು ಅಷ್ಟೇ. ಸೊ ನೋಡಿ ಅಷ್ಟೇ, ಇದು ಕಟ್ ಮಾಡಿಕೊಂಡ್ರೆ ಆಯಿತು. ಬ್ಯಾಕ್ ಸೈಡ್ ಈ ಥರ ಕಾಣಿಸುತ್ತೆ, ಫ್ರಂಟ್ ಸೈಡಲ್ಲಿ ನೋಡಿ ಈ ಥರ ಬಂದಿದೆ. ನೋಡಿ ಈ ಥರ ಬಂದಿದೆ. ಇಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ, ಮಾಡ್ಕೊಳ್ಳಿ. ಸೊ ಯಾವ ಥರ ಬಂತು ಅಂತಂದು ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ thank you friends. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರೋ ಒಂದು ಲೈಕ್ ಮಾಡಿ, ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ಸೊ ಇಷ್ಟೇ ಫ್ರೆಂಡ್ಸ್, ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ನೋಡಿ ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಟೈಲರ್ ಹತ್ರ ಆವಾಗವಾಗ ಹೋಗೋದಕ್ಕಿಂತ ಮನೆಯಲ್ಲೇ ಈ ಥರ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಅಲ್ವಾ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಇನ್ನೂ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಯಾವ ಥರ ಬಂದಿದೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ತುಂಬ ಈಸಿ ಇದು. So thank you friends.